ಕೆಲ ದಿನಗಳ ಹಿಂದೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಮಹಾರಾಷ್ಟ್ರ ಪೊಲೀಸರು ಕೋಟ್ಯಾಂತರ ಬೆಲೆ ಬಾಳುವ ಮಾದಕ ದ್ರವ್ಯಗಳನ್ನ ವಶಪಡಿಸಿಕೊಂಡಿರುವಂತದ್ದು.
ಇಂಥ ಕಡೆ ಈಗ ಓಪನ್ ಆಗಿದೆ ಅಂತ ಹೇಳಿದ್ರ ಮೇಲೆ ಅಲ್ಲಿ ರೈಡ್ ಮಾಡಿದಾಗ ಕೋಟ್ಯಾಂತರ ರೂಪಾಯಿನ ಮಾದಕ ವಸ್ತು ಸಿಕ್ಕಿರೋದು ನಿಜ ಇದೆ. ಇಂಥವ್ರೆಲ್ಲರನ್ನೂ ಕೂಡ ನಾವು ಪತ್ತೆ ಮಾಡ್ಕೊಂಡು ಅವರೆಲ್ಲರನ್ನೂ ಕೂಡ ಮಾಡಿದಾಗ ಇವೆಲ್ಲವೂ ಕೂಡ ಹರಡೋದನ್ನ ತಪ್ಪಿಸ್ಬೋದು.
ಒಬ್ಬ ಸಾರ್ವಜನಿಕರನ್ನ ತಲೆಯಲ್ಲಿ ಬರುವಂತ ಪ್ರಶ್ನೆ, ಮಹಾರಾಷ್ಟ್ರ ಪೊಲೀಸರು ಇಲ್ಲಿ ಬಂದು ಕೋಟ್ಯಾಂತರ ಮೌಲ್ಯದ ಮಾದಕ ದ್ರವ್ಯಗಳನ್ನ ವಶಪಡಿಸ್ಕೊಳ್ತಾರೆ, ನಮ್ಮ ಸ್ಥಳೀಯ ಪೊಲೀಸರಿಗೆ ಈ ಮಾಹಿತಿ ಇರ್ಲಿಲ್ವಾ ಅನ್ನೋದು ಪ್ರಶ್ನೆ.
ಪೊಲೀಸ್ನವ್ರು ಯಾರೇ ಮಾಡಿರ್ಲಿ, ಅದು ಪೊಲೀಸ್ನವರು ಮಹಾರಾಷ್ಟ್ರ ಪೊಲೀಸ್ ಮಾಡಿದ್ರು ಇವ್ರು ಮಾಡಿದ್ರು ಎಲ್ಲ ಒಂದೇ. ಮತ್ತೆ ನಮ್ಗೇನಂದ್ರೆ ಜನಗಳ ಸೇಫ್ ಮುಖ್ಯ.
ಕೆಲ ದಿನಗಳ ಹಿಂದೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಮಹಾರಾಷ್ಟ್ರ ಪೊಲೀಸರು ಕೋಟ್ಯಾಂತರ ಬೆಲೆ ಬಾಳುವ ಮಾದಕ ದ್ರವ್ಯಗಳನ್ನ ವಶಪಡಿಸಿಕೊಂಡಿರುವಂತದ್ದು. ಎಲ್ಲೋ ಒಂದ್ ಕಡೆ ಮೈಸೂರಿಗೆ ಇದು ಕಪ್ಪು ಚುಕ್ಕೆ ಅನ್ನುವಂತ ನಿಟ್ಟಿನಲ್ಲಿ ಸಾರ್ವಜನಿಕರು ಮಾತನಾಡ್ತಿರುವಂತದ್ದು. ಮೈಸೂರಿನಲ್ಲಿ ಪೊಲೀಸರು ಯಾವ ರೀತಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ, ಮಾದಕ ಆ, ಜಾಲತಾಣಗಳನ್ನ ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಯಾವ ರೀತಿ ಎಫೆಕ್ಟಿವ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಸಾಕಷ್ಟು ಪ್ರಶ್ನೆಗಳು ಸಾರ್ವಜನಿಕರಲ್ಲಿ ಇರುವಂತದ್ದು. ಈ ವಿಚಾರವಾಗಿ ಮಾತನಾಡ್ಲಿಕ್ಕೆ ಇಂದು ನಮ್ ಜೊತೆ ಇದ್ದಾರೆ ನಿವೃತ್ತ ಎ ಸಿ ಪಿ ಮೋಹನ್ ಸರ್ ಅವರು ಇದ್ದಾರೆ. ಸಂಪೂರ್ಣವಾದ ಮಾಹಿತಿಯನ್ನ ಮೈಸೂರಿನ ಬಗ್ಗೆ, ಮೈಸೂರಿನಲ್ಲಿ ಸಾಕಷ್ಟು ಕರ್ತವ್ಯನ ನಿರ್ವಹಿಸಿರುವಂತದ್ದು, ರಾಜ್ಯದ ಹಲವು ಕಡೆ ದಕ್ಷ ಪೊಲೀಸ್ ಅಧಿಕಾರಿಯಾಗಿ ಕರ್ತವ್ಯನ ಸದ್ಯಕ್ಕೆ ನಿರ್ವಹಿಸಿರುವಂತದ್ದು, ಈ ಎಲ್ಲಾ ವಿಚಾರವಾಗಿ ಒಂದಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ಲಿಕ್ಕೆ ಮೋಹನ್ ಸರ್ ಇದ್ದಾರೆ. ಅವ್ರು ಮಾತಾಡ್ಸುವಂತ ಕೆಲಸ ಮಾಡ್ತಾರೆ. ಸರ್ ಹಾಯ್ ಸರ್, ಹೇಗಿದೆ ಸರ್ ರಿಟೈರ್ಡ್ ಲೈಫ್ ಸರ್? ಹೇಗೆ
ನಿವೃತ್ತಿ ಜೀವನ ತುಂಬಾ ಚೆನ್ನಾಗಿದೆ. ಯಾವುದೇ ಜೀವನ ಆದ್ರೂ ಅಷ್ಟೇ, ನಾವು ಯಾವ ಜೀವನನೂ ಕೂಡ ಯಾವ ರೀತಿ ಬಳಸ್ಕೊಳ್ತೀವೋ, ಯಾವ ರೀತಿ ಇರ್ತೀವೋ, ಯಾವ ರೀತಿ ಅದನ್ನ ಅನುಭವಿಸ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜೀವನ ಅನ್ನೋದೇ ಹಾಗೆ. ನಾವು ಅದನ್ನ ಪಡ್ಕೊಂಡಾಗೆ ಯಾವ ರೀತಿ ಅದನ್ನ ಸಮಸ್ಯೆಗಳಿರ್ಬೋದು, ಸಂತೋಷಗಳಿರ್ಬೋದು, ಎಲ್ಲನೂ ಕೂಡ ಸಮಾನವಾಗಿ ತಗೊಂಡೋದ್ರೆ ಅಲ್ಲಿ ನಮ್ಗೆ ಎಲ್ಲಾ ರೀತಿಯಲ್ಲೂ ಕೂಡ ನೆಮ್ಮದಿನೂ ಇರ್ತದೆ, ಸಂತೋಷನೂ ಇರುತ್ತೆ. ಏನಾಗ್ಬೇಕು ಅವೆಲ್ಲ ಕರೆಕ್ಟಾಗಿ ಆಗ್ತಾ ಹೋಗ್ತದೆ. ಯಾವಾಗ ನಾವು ಕೆಟ್ಟದಾಗಿ ಯೋಚನೆ ಮಾಡ್ಕೊಂಡು ಇನ್ನೊಂದು ಬೇರೆ ಬೇಕಿದ್ದ ವಿಚಾರಗಳಲ್ಲೆಲ್ಲ ನಾವು ಸಮಸ್ಯೆನ ಸೃಷ್ಟಿ ಮಾಡ್ಕೊಂಡು ಮತ್ತು ಈ ಖಾಲಿ ಮೈಂಡನ್ನು ಯಾವತ್ತು ಬಿಡ್ತೀವಿ, empty mind is always evil ಅಂತ ಹೇಳ್ತಾರೆ. ಹಂಗೆ ಖಾಲಿ ಮನಸ್ಸು ಯಾವತ್ತಿದ್ರೂ ಕೂಡ ಒಂದ್ ರೀತಿ ಕೆಟ್ಟ ಯೋಚನೆಗಳನ್ನೇ ತರ್ತವೆ. ಹಾಗಾಗಿ ನಾವು ಯಾವತ್ತೂ ಕೂಡ ನಮ್ಮ ಮನಸ್ಸನ್ನಾಗ್ಲಿ ಬದುಕನ್ನಾಗ್ಲಿ ಖಾಲಿ ಬಿಟ್ಕೊಂಡಿಲ್ಲ, ಯಾವಾಗಲೂ ಕೂಡ ಬ್ಯುಸಿಯಾಗಿರ್ತೀವಿ. ಹಂಗಾಗಿ ನಮ್ಮ ಜೀವನ ಸದ್ಯಕ್ಕೆ ಚೆನ್ನಾಗಿದೆ, ತೊಂದರೆ ಏನಿಲ್ಲ, ಆರೋಗ್ಯವಾಗಿ ತುಂಬಾ ಚೆನ್ನಾಗಿದ್ದೀವಿ.
ಸರ್, ಮೈಸೂರಿಗರಿಗೆ ಮೋಹನ್ ಸರ್ ಯಾರು ಅಂತ ಸಾಕಷ್ಟು ಜನಕ್ಕೆ ಚಿರಪರಿಚಿತರಾಗಿದ್ದೀರಾ. ಸಾಕಷ್ಟು ಜನತೆಗೆ ನಿಮ್ಮನ್ನ ಪರಿಚಯ ಮಾಡ್ಕೊಡೋದಾದ್ರೆ, ಪ್ರಜಾನುಡಿಯ ವೀಕ್ಷಕರಿಗೆ ನಿಮ್ಮನ್ನ ಪರಿಚಯ ಮಾಡ್ಕೊಡೋದಾದ್ರೆ ನಿಮ್ಮ ಹಿನ್ನೆಲೆ ಬಗ್ಗೆ ಒಂದಷ್ಟು ಮಾಹಿತಿ ಹೇಳ್ಬೋದು ಸರ್.
ನಮ್ಮ ಹಿನ್ನೆಲೆ ಅಂತಂದ್ರೆ ಈಗ ನಾನು ನಿವೃತ್ತಿಯಾಗಿ ಮೂರು ವರ್ಷ ಆಯ್ತು. ಜುಲೈ ಮೂವತ್ತೊಂದಕ್ಕೆ ಮೂರು ವರ್ಷ ಆಗಿದೆ ನಿವೃತ್ತಿಯಾಗಿ.
ನಾನು ಇದಕ್ಕೆ ಮೊದಲೇ ನಾನು ಮೈಸೂರಿನಲ್ಲೇ ಸಾಕಷ್ಟು ಎಲ್ಲ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾನು ಸೇವೆಯನ್ನು ಸಲ್ಲಿಸಿದ್ದೀನಿ. ಆ್ಯಂಡ್ ಆಲ್ಸೋ ನಾನು ಮಂಡ್ಯ ಜಿಲ್ಲೆಗೆ ಸೇರಿದಂಥ ಗೆಜ್ಜಲಗೆರೆ ಗ್ರಾಮದಿಂದ ಹುಟ್ಟು ಬಂದಿದ್ದು ಮತ್ತು ಶಿಕ್ಷಣ ಎಲ್ಲ ಕೂಡ ಬೆಳೆದಿದ್ದು ಅಲ್ಲೇ ಕೂಡ. ನಾನು ಬಿ ಕಾಮ್ ಮಾಡಿ ಎಲ್ ಎಲ್ ಬಿ ಮಾಡಿ ನಂತರ ನಾನು ವಕೀಲನಾಗಿ ಪ್ರಾಕ್ಟೀಸು ಕೂಡ ಮಾಡ್ತಾ ಇದ್ದೆ. ನಂತರ ಪೊಲೀಸ್ ಇಲಾಖೆಗೆ ಬಂದಾಗ ರಾಜ್ಯದ ಹಲವಾರು ಕಡೆ ಹಲವಾರು ಕಡೆ ಉತ್ತಮವಾದ ಸೇವೆಯನ್ನು ಸಲ್ಲಿಸಿ ಮೈಸೂರಿಗೆ ಬಂದು ಒಂದು ಉತ್ತಮ ರೀತಿಯಲ್ಲೇ ನಾವು ನಿವೃತ್ತಿಯನ್ನು ಹೊಂದಿದ್ದೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮೈಸೂರಿನ ಇತ್ತೀಚಿನ ಬೆಳವಣಿಗೆಗಳನ್ನ ಬಹಳ ಸೂಕ್ಷ್ಮವಾಗಿ ನೋಡಿದ್ದೀರಾ ಅಂತ ಅನ್ಕೋತೀನಿ ಸರ್. ಮಹಾರಾಷ್ಟ್ರ ಪೊಲೀಸರು ಮೈಸೂರಿನಲ್ಲಿ ಬಂದು ಮಾದಕ ವಸ್ತುಗಳ ಜಾಲವನ್ನ ಪತ್ತೆ ಮಾಡ್ತಾರೆ, ಕೋಟ್ಯಂತರ ಮಾದಕ ವಸ್ತುಗಳನ್ನ ವಶ ಪಡಿಸ್ಕೊಳ್ತಾರೆ. ಎಲ್ಲೋ ಒಂದ್ ಕಡೆ ಇದು ಮೈಸೂರಿಗರಿಗೆ ಒಂದ್ ರೀತಿ ಕಪ್ಪು ಚುಕ್ಕಿಯಾಗಿ ಉಳ್ಕೊಬಿಡ್ತಾ, ಮೈಸೂರು ಇಷ್ಟೊಂದು ದೊಡ್ಡ ಮಟ್ಟಿಗೆ ಡ್ರಗ್ಸ್ ಜಾಲದಲ್ಲಿ ಇದೆಯಾ ಅನ್ನುವಂತ ಪ್ರಶ್ನೆ ಇರುವಂತದ್ದು ಸರ್.
ಹೌದು, ನೀವು ಹೇಳೋದು ಕರೆಕ್ಟು. ಮಹಾರಾಷ್ಟ್ರ ಪೊಲೀಸ್ನವರು ಅಲ್ಲಿಂದ ಒಬ್ಬ ಆರೋಪಿಯನ್ನ ಅಲ್ಲಿ ದಸ್ತಗಿರಿ ಮಾಡ್ತಾರೆ. ಅವನು ಕೊಟ್ಟ ಮಾಹಿತಿಯ ಮೇರೆಗೆ ಅವರು ಮೈಸೂರಿನಲ್ಲಿ ಇಂಥ ಕಡೆ ಗಾಂಜಾ ನೋಡಿದೆ, ಸ್ಟಾಕ್ ಇದೆ, ಇಂಥ ಕಡೆ ಈಗ ಓಪನ್ ಆಗಿದೆ ಅಂತ ಹೇಳಿದ್ರ ಮೇಲೆ ಅವ್ರು ಬಂದು ಮತ್ತು ನಮ್ಮ ಮೈಸೂರು ಪೊಲೀಸ್ನವರ ಸಹಯೋಗದೊಂದಿಗೆ ಅಲ್ಲಿ ರೈಡ್ ಮಾಡಿದಾಗ ಕೋಟ್ಯಾಂತರ ರೂಪಾಯಿನ ಮಾದಕ ವಸ್ತು ಸಿಕ್ಕಿರೋದು ನಿಜ ಇದೆ. ಆದರೆ ಮೈಸೂರಲ್ಲಿ ಇತಿಹಾಸದಲ್ಲಿ ಇದು ಪ್ರಪ್ರಥಮವಾಗಿ ಇಷ್ಟೊಂದು ಕೋಟ್ಯಾಂತರ ಮಾಲು ಸಿಕ್ಕಿರ್ತಕ್ಕಂಥದ್ದು ಕೂಡ ಪ್ರಪ್ರಥಮವಾಗಿ ಇದೆ, ಪ್ರಪ್ರಥಮವಾಗಿದೆ. ಯಾಕೆ ಮೈಸೂರು ಪೊಲೀಸ್ನವರು ಇದನ್ನು ಯಾಕೆ ಮಾಡೋಕ್ಕಾಗಲಿಲ್ಲ ಅನ್ನೋ ಪ್ರಶ್ನೆಗಳು ಕೂಡ ಜನಗಳಲ್ಲಿ ಬರ್ತದೆ. ಸಹಜವಾಗಿ ಅದು ನಮಗೂ ಕೂಡ ಇಂಥ ಪ್ರಶ್ನೆಗಳನ್ನ ನಾವು ಎದುರಿಸಿದ್ದೀವಿ. ನಾವು ಸಾಮಾನ್ಯ ವ್ಯಕ್ತಿಯಾಗಿರಿಂದ ಈಗ ನಾವು ಅದನ್ನು ಎದುರಿಸ್ತಾ ಇದ್ದೀವಿ. ಏನಾಗ್ತದೆ ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಸಹಜವಾಗಿ ನಾವು ಎಲ್ಲ ರೀತಿ ಕರ್ತವ್ಯಗಳನ್ನ ನಿರ್ವಹಿಸಬೇಕಾದ್ರೆ ನಮಗೆ ಬಹಳಷ್ಟು ಮುಖ್ಯವಾದಂಥ ಕರ್ತವ್ಯ ಅಂದ್ರೆ ಇಂಟೆಲಿಜೆನ್ಸಿ, ಗುಪ್ತಚಾರಿಕೆ, ಗೂಢಚಾರಿಕೆ ಅಂತ ಏನು ಹೇಳ್ತೀವಿ, ಗುಪ್ತಾಚಾರಿಕೆ ಅಂತ ಏನು ಹೇಳ್ತೀವಿ. ಈ ಒಂದು ಮಾಹಿತಿಯನ್ನು ಸರಿಯಾದ ರೀತಿ ಸಂಗ್ರಹಿಸಿ ಕೆಲಸವನ್ನು ನಿರ್ವಹಿಸಬೇಕಾಗ್ತದೆ. ಈ ಒಂದು ಕೆಲಸವನ್ನು ನಿರ್ವಹಿಸಬೇಕಾದಂಥ ಸಂದರ್ಭದಲ್ಲಿ ಹಗಲು ರಾತ್ರಿ ನಮ್ಮ ಪೊಲೀಸ್ನವರು ಏನಾಗ್ತದೆ, ಮಾಹಿತಿಯನ್ನು ಸಂಗ್ರಹಿಸಲಿಕ್ಕೆ ತಮ್ಮನ್ನು ತೊಡಗಿಸ್ಕೊಳ್ಬೇಕಾಗ್ತದೆ. ಇಲ್ಲಿ ಪ್ರಪ ಹೊಸದಾಗಿ ಅವರು ಬಂದು ಹದಿನೈದು ದಿವಸದ ಹಿಂದೆ ಬಂದು ಅಲ್ಲಿ ಅದನ್ನು ಪ್ರಾರಂಭ ಮಾಡಿದ್ರು ಅನ್ನೋದ್ರಿಂದ ಬಹುಶಃ ಪೊಲೀಸ್ನವ್ರಿಗೆ ಸರಿಯಾದ ಮಾಹಿತಿ ಲಭ್ಯ ಆಗಿಲ್ಲ ಅಂತ ಅಂತ ನಾನಾದರೂ ಅನ್ಕೋತೀನಿ. ಆದರೂ ಕೂಡ ಏನಾಗಿದೆ, ಮೈಸೂರು ಪೊಲೀಸ್ನವರು ಇವತ್ತಿಗೂ ಕೂಡ ಅತ್ಯುತ್ತಮವಾದ ಪೊಲೀಸು ಮೈಸೂರು ಪೊಲೀಸ್ ಆಗಿದೆ. ಮೈಸೂರು ಪೊಲೀಸ್ನವರು ಎಷ್ಟೇ ಉತ್ತಮವಾಗಿ ಕೆಲಸ ಮಾಡಿದ್ರು ಕೂಡ ಸಿಬ್ಬಂದಿಗಳಿಗೆ ಮತ್ತು ತಾವು ಕೂಡ ಅಧಿಕಾರಿಗಳು ಏನು ಠಾಣಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಧಿಕಾರಿಗಳು ತಮ್ಮನ್ನು ತಾವು ಹೆಚ್ಚಿನ ರೀತಿಯಲ್ಲಿ ತೊಡಗಿಸ್ಕೊಂಡು ಮತ್ತು ಸಿಬ್ಬಂದಿಯನ್ನು ಕೂಡ ಹೆಚ್ಚಿನ ರೀತಿಯಲ್ಲಿ ಅವ್ರನ್ನ ಮಾಹಿತಿಯನ್ನು ತೆಗಿಲಿಕ್ಕೆ, ಗುಪ್ತವಾದ ಮಾಹಿತಿಯನ್ನು ತೆಗಿಲಿಕ್ಕೆ ನಾವು ನೇಮಿಸ್ಕೊಳ್ಬೇಕಾಗ್ತದೆ. ಮತ್ತು ಪ್ರತಿದಿನ ಮತ್ತು ಪ್ರತಿ ಗಂಟೆನಲ್ಲೂ ಕೂಡ ಮಾಹಿತಿಯೆಲ್ಲ ಯಾವ್ಯಾವ ರೀತಿ ಲಭ್ಯ ಆಗ್ತದೆ ಅಂತೇಳಿ ಅದನ್ನು ಸಂಗ್ರಹಿಸಬೇಕಾಗ್ತದೆ. ಮಾದಕ ವಸ್ತು ಒಂದೇ ಅಲ್ಲ, ಎಲ್ಲ ರೀತಿಯ ಅಪರಾಧಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ಮಾಹಿತಿಯನ್ನು ಕೂಡ ನಮ್ಮ ಪೊಲೀಸ್ನವರು ಸಂಗ್ರಹಿಸಲು ಬಹಳ ಶಕ್ತಿಯನ್ನು ಹೊಂದಿದ್ದಾರೆ ಮತ್ತು ಅರ್ಹತೆಯೂ ಇದೆ. ಆದರೆ ಅದನ್ನು ಸರಿಯಾದ ರೀತಿ ನಮ್ಮ ಅಧಿಕಾರಿಗಳು ಸರಿಯಾದ ರೀತಿ ಸಿಬ್ಬಂದಿಗಳನ್ನ ಬಳಸ್ಕೊಂಡು ಹೆಚ್ಚಿನ ರೀತಿಯಲ್ಲಿ ಅದನ್ನು ತೊಡಗಿಸ್ಕೊಂಡು ಗುಪ್ತವಾದ ಮಾಹಿತಿಯನ್ನು ಸಂಗ್ರಹಿಸಿ ಅದನ್ನು ದಾಳಿ ಮಾಡಿದ್ರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅದನ್ನು ಪತ್ತೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಸರ್, ಈಗ ಮೈಸೂರಿನಲ್ಲಿ ದಸರಾ ಸಂಭ್ರಮ ಕಳೆಗಟ್ಟಿದೆ. ಒಂದ್ ಕಡೆ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಬೇರೆ ಬೇರೆ ದೇಶಗಳಿಂದ, ರಾಜ್ಯಗಳಿಂದ ಮೈಸೂರಿಗೆ ಬರ್ತಾರೆ. ಎಲ್ಲೋ ಒಂದ್ ಕಡೆ ಇತ್ತೀಚಿನ ಘಟನೆಗಳನ್ನೆಲ್ಲ ನೋಡಿದ್ರೆ ನಾವು ಮೈಸೂರಿಗರಾಗಿ ಇದನ್ನ ಯಾವ ರೀತಿ ಹೇಳ್ಕೋಬೇಕು ಬೇಡವಾ ಅನ್ನೋದು ಪ್ರಶ್ನೆ ಆಗಿರುವಂತದ್ದು ಸರ್ ನಮ್ಗೆ.
ಇಲ್ಲ, ಮೈಸೂರು ಹೇಳಿ ಕೇಳಿ ಮೊದಲೇ ಹೇಳ್ದಂಗೆ ಸಾಂಸ್ಕೃತಿಕ ನಗರಿ ಅಂತಲೂ ಕೂಡ ಬರ್ತಿದೆ ಮತ್ತು ಪ್ರವಾಸೋದ್ಯಮ ಬಂದು ಸ್ಥಾನವೂ ಕೂಡ ಆಗಿರೋದ್ರಿಂದ ಇಲ್ಲಿ ನೀವು ಹೇಳೋದ್ ರೀತಿನಲ್ಲಿ ಹೆಚ್ಚಿನ ಪರ್ಸ ಹೊರಗಡೆಯಿಂದ ಬರ್ತಕ್ಕಂಥ ಜನಗಳು, ಪ್ರವಾಸಿಗರು, ದೇಶ ವಿದೇಶದಿಂದ ಬರ್ತಕ್ಕಂಥ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ. ಅವ್ರಿಗೂ ಕೂಡ ಇಂಥ ಮಾಹಿತಿಗಳು ಬಂದಾಗ ಸ್ವಲ್ಪ ಆತಂಕ ಆಗೋದು ಸಹಜ ಇದೆ. ಆದ್ರೆ ಅದನ್ನೆಲ್ಲ ಹೋಗ್ಲಾಡಿಸ್ಲಿಕ್ಕೆ ನಮ್ಮ ಪ್ರಯತ್ನ, ಪೊಲೀಸ್ನವರು ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಅವ್ರನ್ನ ಹೋಗ್ಲಾಡಿಸಿ ಅವ್ರಿಗೆ ಒಂದು ಸೂಕ್ತವಾದ ರಕ್ಷಣೆ ಇದೆ ಅಂತೇಳಿ ಮನದಟ್ಟು ಮಾಡಿ ನಾವು ಇನ್ನು ಜನ ಹೆಚ್ಚಿನ ಜನರನ್ನ ಆಕರ್ಷಿಸುವಂಥದ್ದು ಮಾಡ್ತಕ್ಕಂಥದ್ದು ಕೆಲಸವನ್ನ ಮಾಡ್ಬೋದಾಗಿದೆ. Not even ಮಾದಕ ವಸ್ತು ಅಂತಲ್ಲ, ಇತರ ಅಪರಾಧ ಚಟುವಟಿಕೆಗಳು ಕೂಡ ನಾವು ಅದನ್ನ ಕಡಿವಾಣ ಹಾಕ್ಲಿಕ್ಕೆ ನಮ್ಮ ಪೊಲೀಸ್ನವರು ಹೆಚ್ಚಿನ ರೀತಿಯಲ್ಲಿ, ನಾನು ಈಗಾಗಲೇ ಹೇಳ್ದಂಗೆ ನಮ್ಮ ಪೊಲೀಸ್ನವ್ರನ್ನ ಹೆಚ್ಚಿನ ರೀತಿಯಲ್ಲಿ ತೊಡಗಿಸ್ಕೊಳ್ತಕ್ಕಂಥದ್ದು ಅವರವರ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತ ವಿಚಾರ. ಅವರು ಸರಿಯಾದ ರೀತಿಯಲ್ಲಿ ಅವ್ರನ್ನ ತೊಡಗಿಸ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಯಾವುದೇ ಅಪರಾಧಗಳನ್ನ ತಡೆಗಟ್ಟಬಹುದು ಮತ್ತು ಆಗಿರ್ತಕ್ಕಂಥ ಅಪರಾಧಗಳನ್ನ ಪತ್ತೆ ಹಚ್ಚಲಿಕ್ಕೂ ಕೂಡ ಅವಕಾಶ ಆಗ್ಬೋದು. ಮತ್ತು ಇಲ್ಲಿಗೆ ಬರ್ತಕ್ಕಂಥ ಜನಗಳಿಗೆ ಹೆಚ್ಚಿನ ರೀತಿಯಲ್ಲಿ ಒಂದು ಇಲ್ಲಿ ಸುರಕ್ಷಣಾ ಭಾವ ಇದೆ ಅಂತೇಳಿ ಮನದಟ್ಟು ಮಾಡ್ಲಿಕ್ಕೂ ಕೂಡ ಅವಕಾಶವನ್ನ ನಾವು ಕಲ್ಪಿಸ್ಬೋದು.
ಸರ್, ಮೈಸೂರಿನಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಡ್ರಗ್ಸ್ ಜಾಲ ನಡೀತಾ ಇದೆ, ಹೊರದೇಶಗಳಿಂದ ಡ್ರಗ್ಸ್ ರಫ್ತಾಗ್ತಾ ಇದೆ ಅನ್ನುವಂತ ಮಾಹಿತಿಗಳು ನಮ್ಮ ಸ್ಥಳೀಯ ಪೊಲೀಸ್ ಇಲಾಖೆಗೆ ಇರ್ಲಿಲ್ವಾ ಸರ್? ಅಥವಾ ಇದ್ದು ಕಣ್ಮುಚ್ಚಿ ಏನಾದ್ರು ಕುಳಿತಿದ್ರ ಹೇಗೆ ಅಂತ ಹೇಳಿ?
ಈಗಾಗಲೇ ನಾನು ಹೇಳ್ದಾಗೆ ನಮ್ಮ ಪೊಲೀಸ್ನವರು ಕಣ್ಮುಚ್ಚಿಕೊಳ್ತಿದ್ದಾರೆ, ಇಲ್ಲ ಮಾಹಿತಿ ಇದೆ ಇಲ್ಲ ಅನ್ನೋದು ಇಲ್ಲಿ ಮುಖ್ಯವಾದ ಪ್ರಶ್ನೆ ಆದ್ರೂ ಕೂಡ ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಪೊಲೀಸ್ನವರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸಿಬ್ಬಂದಿ, ನಮ್ಮ ಅಪರಾಧ ಸಿಬ್ಬಂದಿ ಇರ್ಬೋದು, ಗುಪ್ತಚಾರಿಕೆ ಸಿಬ್ಬಂದಿ ಇರ್ಬೋದು, ಅದು ಕಮಿಷನರ್ ಆಫೀಸಲ್ಲೂ ಕೂಡ ಒಂದು ಗುಪ್ತಚಾರಿಕೆ ಇಲಾಖೆ ಅಂತಿದೆ ಮತ್ತು ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಗುಪ್ತ ಸಿಬ್ಬಂದಿ ಇದ್ದಾರೆ ಮತ್ತು ಅಪರಾಧ ಮಾಡ್ಲಿಕ್ಕೂ ಅಪರಾಧ ಪತ್ತೆ ಹಚ್ಚಲಿಕ್ಕೋಸ್ಕರ ಸಿಬ್ಬಂದಿ ಇದ್ದಾರೆ. ಇವರೆಲ್ಲರೂ ಕೂಡ ಪ್ರತಿ ಬೀದಿ ಬೀದಿನಲ್ಲೂ ಕೂಡ ಮತ್ತು ಜನರ ಒಡನಾಟವನ್ನು ಹೆಚ್ಚಿಸ್ಕೊಂಡು, ಜನರ ಜೊತೆ ಒಡನಾಟವನ್ನು ಹೆಚ್ಚಿಸ್ಕೊಂಡು ಈ ಮಾಹಿತಿಯನ್ನು ಸಂಗ್ರಹಿಸಬೇಕಾಗ್ತದೆ. ಎಲ್ಲೋ ಇದು ಸ್ವಲ್ಪ ಸರಿಯಾಗಿ ಆಗಿಲ್ಲ ಅಂತ ಕಾಣಿಸುತ್ತೆ. ಅದರಿಂದ ಸ್ವಲ್ಪ ನಮಗೆ ಈ ಒಂದು ವೈಫಲ್ಯ ಕಂಡಿದೆ ಅಂತಾನೂ ಕೂಡ ಅನ್ ಅನ್ನಿಸ್ತಾ ಇದೆ. ಬಟ್ ಇನ್ನು ಮುಂದೆನೂ ಕೂಡ ನಮ್ಮ ಅಧಿಕಾರಿಗಳು ಮನಸ್ಸು ಮಾಡಿದ್ರೆ, ನಮ್ಮ ಕಮಿಷನರ್ ಒಳ್ಳೆಯವರಿದ್ದಾರೆ, ಇತ್ತೀಚೆಗೆ ಬಹಳ ಆಕ್ಟಿವ್, ಹಗಲು ರಾತ್ರಿ ಎಲ್ಲ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಡಿ ಸಿ ಪಿಗಳಿಬ್ರು ಕೂಡ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಪೊಲೀಸ್ ಇಲಾಖೆಯಲ್ಲಿ ನಾವು ಈಗ ಕಂಡ ಗಮನಿಸ್ತಾ ಇದ್ದಂಗೆನೆ ಎಲ್ಲಾ ಇಲಾಖೆಯಲ್ಲೂ ಕೂಡ ಎಲ್ಲರೂ ಕೂಡ ಅವ್ರವ್ರ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಹಳೆ ಅಪರಾಧಿಗಳನ್ನ ಕರ್ಕೊಂಡ್ಬಂದು ಅವ್ರಿಗೆಲ್ಲ ಆರೋಪಿಗಳನ್ನ ಕರ್ಕೊಂಡ್ಬಂದು ಅಪರಾಧಿಗಳನ್ನ ಕರ್ಕೊಂಡ್ಬಂದು ವಿಚಾರಣೆ ಮಾಡಿ ಅವ್ರಿಗೆಲ್ಲ ಬಿಡ್ಕ ಬಿಡಿಸ್ತಾ ಬಿಟ್ ಕಳಿಸ್ತಾ ಇರ್ತಕ್ಕಂಥದ್ದು ಕೂಡ ನಾನು ಗಮನಿಸ್ತಾ ಇದ್ದೀನಿ. ಸೊ ಹೀಗಾಗಿ ಇದೇ ರೀತಿ ಹೆಚ್ಚಿನ ರೀತಿಯಲ್ಲಿ ನಿರಂತರವಾಗಿ ಕೆಲಸಗಳನ್ನ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಕೂಡ ಇದೆಲ್ಲ ತಡೆಗಟ್ಬೋದು. ಈಗ ಆಗಿರ್ತಕ್ಕಂಥ ಒಂದು ಘಟನೆ ಏನಿದೆ ಅದನ್ನ ಕೂಡ ನಾವು ಇನ್ ಮುಂದೆ ಆಗದಂಗೆ ಕೂಡ ತಡೀತಕ್ಕಂಥದ್ದು ಮಾಡ್ಬೋದು. ಆಮೇಲೆ ಈ ಡ್ರಗ್ಸ್ ಜಾಲ ಅಂತ ಅಂದ್ರೆ ಒಂದು ಪ್ರಕರಣ ದಾಖಲಿಸಿದಾಗ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ, ಹಿಂದಿನಿಂದ ನಾವಿದ್ದಾಗಲೂ ಕೂಡ ಅದೇ ಆಗಿದೆ, ಹಿಂದಿನಿಂದಲೂ ಕೂಡ ಅದೇ ಆಗಿದೆ, ಮುಂದೆನೂ ಕೂಡ ಅದೇ ಆಗ್ತದೆ. ಏನಂದ್ರೆ ಮೂಲವನ್ನ ಹುಡುಕೊಂಡು ಹೋಗ್ಬೇಕು ನಾವು. ಯಾವ ಮೂಲ ಇದೆ, source of the product product ಅಂತ ಹೇಳ್ತೀವಿ. ಈ ಈ ಗಾಂಜಾ ಡ್ರಗ್ಸ್ ಇವೇನಿದೆಯಾ, ಇದು ಯಾವ ಮೂಲದಿಂದ ಬರ್ತಾ ಇದೆ, ಎಲ್ಲಿ ತಯಾರಾಗ್ತದೆ, ಅದನ್ನ ಪತ್ತೆ ಹಚ್ಕೊಂಡು ಹೋಗ್ಬೇಕಾದ್ರೆ ಇದು ಲಾಂಗ್ ಪ್ರಾಸೆಸ್. ಅದು ಅದು ರಾಜ್ಯ ರಾಜ್ಯ ವ್ಯಾಪ್ತಿಯಿಂದ ದೇಶ ವ್ಯಾಪ್ತಿಗೂ ಕೂಡ ಹರಡ್ಕೊಳ್ತಕ್ಕಂಥ ವಿಚಾರ ಆಗಿದೆ. ಇದಕ್ಕೋಸ್ಕರ ಒಂದು ದೊಡ್ಡ ಟೀಮ್ನೇ ಮಾಡಬೇಕಾಗ್ತದೆ. ಯಾವಾಗ ನಾವು ಮೂಲವನ್ನು ಪತ್ತೆ ಹಚ್ಚಿ ಮೂಲವನ್ನು ನಾವು ಬಂದ್ ಮಾಡ್ತೀವೋ ಆಗ ಇಲ್ಲಿಗೆ ಬರ್ತಕ್ಕಂಥದ್ದು ಕಡಿಮೆ ಆಗಿದೆ, ಈಗ ಕಡಿಮೆ ಆಗ್ತಾ ಇದೆ. ಈಗ ಅದು ಅದಲ್ಲದೆ ಈಗ ಏನಾಗಿದೆ, ಎಲ್ಲ ಕಡೆ ಕೂಡ ಈಗ I T ಇದೆಲ್ಲ ಇದೆ, ಇನ್ಫೋಸಿಸ್ ಇದೆ, ಬೇರೆ ಬೇರೆ ಸಾಫ್ಟ್ವೇರ್ ಕಂಪ್ನೀಸ್ಗಳಿದ್ದಾವೆ ಮತ್ತು ಕಾಲೇಜುಗಳು, ಹಾಸ್ಟೆಲ್ಗಳ ಮುಂಭಾಗ ಎಲ್ಲ ದೊಡ್ಡ ಪೆಟ್ಟಿ ಅಂಗಡಿಗಳಲ್ಲಿ, ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ಈ ರೀತಿ ಸಣ್ಣ ಪುಟ್ಟ ಮತ್ತು ಜೋಬಲ್ಲಿ ಇಟ್ಕೊಂಡು ಮಾರ್ತಕ್ಕಂಥದ್ದು, ಈ ಸೊಲ್ಯೂಷನ್ ಮೂಸ್ಕೊಂಡು ಮಾಡ್ತಕ್ಕಂಥವ್ರು, ಇಂಥವ್ರೆಲ್ಲರೂ ಕೂಡ ಬಹಳಷ್ಟು ಜನ ನಮ್ಮ ಮೈಸೂರಿನಲ್ಲಿ ಇದ್ದಾರೆ. ಇಂಥವ್ರೆಲ್ಲರೂ ಕೂಡ ನಾವು ಪತ್ತೆ ಮಾಡ್ಕೊಂಡು ಅವರೆಲ್ಲರೂ ಕೂಡ ಮಾಡಿದಾಗ ಇವೆಲ್ಲವೂ ಕೂಡ ಹರಡೋದನ್ನ ತಪ್ಪಿಸ್ಬೋದು. ಹರಡೋದನ್ನ ತಪ್ಪಿಸಿದಾಗ ವ್ಯಾಪಾರ ಕಡಿಮೆ ಆದ್ರೆ ಅವ್ರು ಬರೋದು ಕಡಿಮೆ ಆಗ್ತದೆ. ವ್ಯಾಪಾರ ಯಾವಾಗ ಅವ್ರಿಗೆ ಅಂತ ಅಕ್ರಮವಾದ ವ್ಯಾಪಾರಗಳು ಜಾಸ್ತಿ ಆಗ್ತವೋ ಅವರು ಬರ್ಲಿಕ್ಕೂ ಕೂಡ ಜಾಸ್ತಿ, ಸಪ್ಲೈ ಮಾಡ್ಲಿಕ್ಕೂ ಕೂಡ ಜಾಸ್ತಿ ಆಗ್ತದೆ. ಈಗ ಬೇರೆ ಒಂದು ರಾಜ್ಯದಲ್ಲಿ ಬಿಗಿ ಮಾಡಿದ್ರು ಅನ್ನೋ ಕಾರಣಕ್ಕೆ ನಮ್ಮ ರಾಜ್ಯಕ್ಕೆ ಬರ್ತಾ ಇವ್ರೆ, ನಾವು ಇಲ್ಲಿ ಬಿಗಿ ಮಾಡಿದ್ರೆ ಇನ್ನೊಂದ್ ಕಡೆಗೆಲ್ಲ ಹೋಗೇ ಹೋಗ್ತಾರೆ ಅವರು. ಹಂಗಾಗಿ ಇದನ್ನು ನಿರಂತರವಾಗಿ ನಡ್ಕೊಂಡ್ ಬಂದಿದೆ, ಬರ್ತಾನೆ ಇದೆ, ನಡೀತಾನೆ ಇರುತ್ತೆ ಮುಂದಕ್ಕೂ ಕೂಡ. ಆದ್ರೆ ಅದನ್ನ ಆ ಸಂದರ್ಭಕ್ಕೆ ತಕ್ಕಂತೆ ನಾವು ತಡೆಗಟ್ಟಿ ಮತ್ತು ಅದನ್ನ ಅದ್ರ ಮೇಲೆ ಸೂಕ್ತವಾದ ಸರಿಯಾದ ರೀತಿ ಕ್ರಮ ತಗೊಂಡು ಅದರ ಮೂಲವನ್ನು ಪತ್ತೆ ಹಚ್ಚಿ ಕ್ರಮವನ್ನು ತಗೊಂಡ್ರೆ ಮಾತ್ರ ಇದನ್ನು ಸ್ವಲ್ಪ ತಡೆಗಟ್ಟಲಿಕ್ಕೆ ಅವಕಾಶ ಆಗ್ತದೆ.
ಸರ್, ತಾವು ಸೇವೆಯಲ್ಲಿದ್ದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇತ್ತು? ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಇಲಾಖೆ ಸಾಕಷ್ಟು ಬದಲಾವಣೆಯನ್ನು ಕಂಡಿದೆ, ಅತ್ಯಾಧುನಿಕ ತಂತ್ರಜ್ಞಾನಗಳನ್ನ ಬಳಕೆ ಮಾಡ್ಕೊಳ್ತಾ ಇದೆ, ಕೂತಿದ್ದ ಜಾಗದಲ್ಲಿ ಮಾಹಿತಿಗಳನ್ನ ಸಂಗ್ರಹ ಮಾಡುವಂತ ಟೆಕ್ನಾಲಜಿಗಳು ಬಂದಿದೆ ಸರ್.
ಎಲ್ಲ ಬಂದಿದೆ, ಹೌದು.
ಇಂತಹ ಸಂದರ್ಭದಲ್ಲಿ ನೀವು ಕೆಲಸ ಮಾಡ್ತಿದ್ದಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಯಾವ ರೀತಿ, ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಇದೆ, ಪೊಲೀಸ್ ಇಲಾಖೆ ಕಾರ್ಯವೈಖರಿಗಳು ಯಾವ ರೀತಿ ಬದಲಾಗಿದೆ, ಮಾಹಿತಿ ಪಡೆದುಕೊಳ್ಳುವಂಥದ್ದು ಇದ್ರೆಲ್ಲದ್ರ ಬಗ್ಗೆ ಹೇಳೋದಾದ್ರೆ ಸರ್.
ನಾವು ಮೈಸೂರು ನಗರದಲ್ಲಿ ಸೇವೆ ಮಾಡ್ತಿದ್ದಾಗ ತಾಂತ್ರಿಕ ಸೌಲಭ್ಯಗಳು ತುಂಬಾ ಕಡಿಮೆ ಇದ್ದಾವಾಗ, ತುಂಬಾ ಕಡಿಮೆ ಅಂದ್ರೆ ಬಹಳಷ್ಟು ಅಪರೂಪ ಇತ್ತು. ಮತ್ತು ಇದು ಈಗಂತೂ ಬಹಳ ಅಭಿವೃದ್ಧಿ, ತಾಂತ್ರಿಕ ಸೌಲಭ್ಯಗಳ ತುಂಬಾ ಅಭಿವೃದ್ಧಿ ಹೊಂದಿದೆ. ಅಂಡ್ ಆಲ್ಸೋ ಸರ್ಕಾರನೂ ಕೂಡ ತುಂಬಾ ಸವಲತ್ತುಗಳನ್ನ ನಮ್ಮ ಇಲಾಖೆಗೆ ಕೊಟ್ಟಿದೆ, ಕೊಡ್ತಾನೂ ಇದೆ. ಇದನ್ನ ನಾವು ಬಳಸ್ಕೊಂಡಾಗ ಸರಿಯಾದ ರೀತಿಯಲ್ಲೂ ಕೂಡ ಮಾಡ್ತಕ್ಕಂಥದ್ದಿದೆ. ಅವಾಗಲೂ ಸ್ವಲ್ಪ ಇದು ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವು ಶ್ರಮವಹಿಸಿ ನಮ್ಮ ಅಧಿಕಾರಿಗಳ ಬೆಂಬಲಗಳು ಕೂಡ ನಮ್ಗೆ ಚೆನ್ನಾಗಿತ್ತು. ಇದಕ್ಕೆ ನಾವು ಬರೀ ನಾವು ಒಬ್ಬರೇ ಮಾಡ್ತೀವಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇದು ಅಧಿಕಾರಿಗಳ ಬೆಂಬಲ ಬಹಳಷ್ಟು ಮುಖ್ಯ ಆಗ್ತದೆ. ನಮ್ಮ ಮೇಲಧಿಕಾರಿಗಳ ಬೆಂಬಲಗಳು ಬೇಕು, ಮತ್ತು ಸಿಬ್ಬಂದಿಗಳ ಬೆಂಬಲ ಬೇಕು, ಮತ್ತು ಸಾರ್ವಜನಿಕರ ಬೆಂಬಲ ಬೇಕು. ಇವೆಲ್ಲವನ್ನು ಮೇಯ್ಸ್ ನಿರ್ವಹಿಸ ನಿರ್ವಹಣೆ ಮಾಡಿಕೊಂಡು ಒಬ್ಬ ಠಾಣಾಧಿಕಾರಿ ಅಂತಕ್ಕಂಥವನು ಕೆಲಸ ಮಾಡ್ಬೇಕಾದ್ರೆ ಬಹಳ ಕಠಿಣವಾದ ಕರ್ತವ್ಯ ಇದೆ ಅವರಿಗೆ. ಆದ್ರೆ ಅವರನ್ನ ಹೆಚ್ಚಿನ ರೀತಿಯಲ್ಲಿ ತೊಡಗಿಸ್ಕೊಂಡು ತಾನು ಒಂದು ಇನ್ವಾಲ್ವ್ ಆಗಿ ಮತ್ತು ಸಿಬ್ಬಂದಿನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಅಧಿಕಾರಿಗಳಿಗೂ ಕೂಡ ಅದನ್ನು ಅವಾಗ ಅವಾಗ ಅವ್ರ ಸಹಕಾರ ತಕೊಂಡು ಪತ್ತೆ ಮಾಡಿದ್ರೆ ಅವಕ್ಕೂ ಇವಕ್ಕೂ ಅಂತ ವ್ಯತ್ಯಾಸಗಳೇನಿಲ್ಲ. ಯಾವ ತೊಡಗಿಸ್ಕೊಳ್ಳೋ ರೀತಿ ಮೇಲೆ ಎಲ್ಲ ಕೂಡ ಹೋಗ್ತದೆ. ಯಾಕೆ ನಮಗೆ ಸರ್ಕಾರ ಒಂದು ಸಂಬಳ ಕೊಟ್ಟು ನಮ್ಮನ್ನು ನೇಮಿಸಿದಾಗ ಮತ್ತು ನಾವು ಸಾರ್ವಜನಿಕರ ಶಾಂತಿಗೆ ಮತ್ತು ಸುವ್ಯವಸ್ಥೆಗೆ ಭಂಗ ತರೋ ರೀತಿ ಭಂಗ ತರದೇ ಇರೋ ರೀತಿಯಲ್ಲಿ ಅವ್ರನ್ನ ಕಾಪಾಡ್ಕೊಂಡು ಅವ್ರಿಗೆ ಶಾಂತಿ ಸುವ್ಯವಸ್ಥೆ ಒದಗಿಸೋದು ನಮ್ಮ ಕರ್ತವ್ಯ ಆಗಿರೋದ್ರಿಂದ ನಾವು ಅಲ್ಲಿ ಹೆಚ್ಚಿನ ರೀತಿಯಲ್ಲಿ ತೊಡಗಿಸ್ಕೊಳ್ತಕ್ಕಂಥದ್ದು ನಡಿಬೇಕಾಗ್ತದೆ. ನೀವು ಹೇಳಿದಾಗ ಏನಾಗಿದೆ, ಸಾಕಷ್ಟು ಬದಲಾವಣೆಗಳೇನಂತ ಅಂದ್ರೆ ಈಗ ಸರ್ಕಾರದಲ್ಲಿ ಈ ವರ್ಗಾವಣೆಗಳು ಕೂಡ ತುಂಬಾ ತ- ಜ- ಕಠಿಣವಾಗ್ತಿತ್ತು. ಬರ್ತಿದ್ರು, ಒಂದ್ ವರ್ಷ ಇರ್ತಿದ್ರು, ಹೊಟ್ಟೋಗ್ತಾ ಇದ್ರು, ಇನ್ನೊಂದೇನೋ ಆಗ್ತಿತ್ತು ಎಲ್ಲ. ಈಗ ಎರಡೆರಡು ವರ್ಷ ಆರಾಮಾಗಿ ಇರ್ಬ ಈಗ ಇರ್ಲಿಕ್ಕೆ ವರ್ಗಾವಣೆ ಇಲ್ದೇ ಕೊಡ್ಲಿಕ್ಕೆ ಅವಕಾಶನೂ ಕೂಡ ಇದೆ. ಆದ್ರಿಂದ ಅಧಿಕಾರಿಗಳು ಹೆಚ್ಚಿನ ರೀತಿಯಲ್ಲಿ ತಮ್ಮ ಸಿಬ್ಬಂದಿಗಳ ಮುಖಾಂತರ ಮತ್ತು ಜನಗಳ ಸಹಕಾರದೊಂದಿಗೆ ಮತ್ತು ಅಧಿಕಾರಿಗಳ ಆ, ಸಲಹೆಗಳೊಂದಿಗೆ ಎಲ್ಲ ಕರ್ತವ್ಯವನ್ನು ನಿರ್ವಹಿಸಿದ್ರೆ ಖಂಡಿತವಾಗ್ಲೂ ಕೂಡ ಉತ್ತಮವಾದ ಒಂದು ಸೇವೆಯನ್ನ ಮತ್ತು ಸೌಲಭ್ಯವನ್ನು ಕಲ್ಪಿಸಿ ಜನಕ್ಕೆ ಒಂದು ಶಾಂತಿ ಸುವ್ಯವಸ್ಥೆಯನ್ನ ಕಲ್ಪಿಸಲಿಕ್ಕೆ ಸಾಕಷ್ಟು ಅವಕಾಶಗಳಿದೆ.
ಸರ್, ಪೊಲೀಸರು ಪೊಲೀಸರ ಕಾರ್ಯವೈಖರಿ ಬಗ್ಗೆ ಒಬ್ಬ ಸಾರ್ವಜನಿಕನಾಗಿ ನಾನು ಸಾಕಷ್ಟು ಪ್ರಶ್ನೆ ಮಾಡ್ಬೋದು. ಕುಳಿತಲ್ಲಿ ಆ, ಒಂದು ರೀತಿ ಅವರ ಕಾರ್ಯವೈಖರಿನ ಪ್ರಶ್ನೆ ಮಾಡುವಂತ ಅರ್ಹತೆ ಸಾರ್ವಜನಿಕರಿಗೆ ಇರುತ್ತೆ. ಆದ್ರೆ ಪೊಲೀಸ್ ಅಧಿಕಾರಿಯಾಗಿ ಒಬ್ಬ ಪೊಲೀಸರಿಗೆ ಇರಬೇಕಾದಂತ ಚಾಲೆಂಜಸ್ಗಳು, ಸಾಕಷ್ಟು ಚಾಲೆಂಜಸ್ಗಳನ್ನ ಎದುರಿಸ್ತೀರಾ. ಸಾಕಷ್ಟು ಕೇಸ್ಗಳಲ್ಲಿ ಯಾವ ರೀತಿ ಚಾಲೆಂಜಸ್ಗಳು ಇರುತ್ತೆ ಸರ್ ಪೊಲೀಸ್ ಕಾರ್ಯವೈಖರಿ ಬಗ್ಗೆ ಸರ್ ಹೇಳೋದಾದ್ರೆ?
ಪೊಲೀಸ್ ಠಾಣೆಗಳಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ವಿಚಾರ ಕೂಡ ಚಾಲೆಂಜ್ ಆಗೇ ಇರುತ್ತೆ. ಅದು ಯಾವುದು ಕೂಡ ಸುಲಭ ಅಂತಿಲ್ಲ. ಅದು ಸಣ್ಣ ಕಂಪ್ಲೇಂಟ್ ಕೂಡ ನಾವು ಇಬ್ರಿಗೂ ಕೂಡ ಸಮಾಧಾನ ಮಾಡಿ ಒಂದು ಬಂದಾಗ ಒಂದು ದೂರನ್ನು ಸ್ವೀಕರಿಸಿ ಅದನ್ನ ನಾವು ಪರಿಹರಿಸೋದಿದೆಯಲ್ಲ, ಪ್ರತಿಯೊಂದು ವಿಚಾರನೂ ಕೂಡ ಚಾಲೆಂಜ್ ಆಗಿರುತ್ತೆ. ಯಾಕಂತಂದ್ರೆ ನಮ್ಮ ಪೊಲೀಸ್ ಇಲಾಖೆನಲ್ಲಿ ಒಂದು ಕಂಪ್ಲೇಂಟ್ ಬಂದ ತಕ್ಷಣ ಅದನ್ನ ಪಡ್ಕೊಂಡು ಇಮಿಡಿಯೇಟ್ ಆಗಿ ನಾವು ಆಕ್ಷನ್ ಮಾಡಿದ್ರೆ ಬಂದಂತ ದೂರು ಕೊಟ್ಟಂತ ವ್ಯಕ್ತಿಗೆ ಬಹಳ ಸಮಾಧಾನ ಆಗ್ತದೆ. ಚಾಲೆಂಜ್ ಅಂದ್ರೆ ಇಲ್ಲಿಂದನೇ ನಮ್ ಪ್ರಾರಂಭ ಆಗೋದು. ಯಾವಾಗ ಠಾಣೆಗೆ ಒಂದು ದೂರು ಬಂದ ತಕ್ಷಣ ನಾವು ಅದಕ್ಕೆ ಒಂದು ಆಕ್ಷನ್ ಅಂತ ಹೇಳ್ತೀವಿ. ಅವ್ರು ಬಂದು ಕಂಪ್ಲೇಂಟ್ ಕೊಡೋದು ಒಂದು ಆಕ್ಷನ್ ಆದ್ರೆ ನಾವು ಅದಕ್ಕೊಂದು ರೆಸ್ಪಾನ್ಸ್ ಮಾಡೋದು ರಿಯಾಕ್ಷನ್ ಇರ್ತದೆ. ಹಂಗೆ ಆಕ್ಷನ್ಗೆ ರಿಯಾಕ್ಷನ್ ಬಹಳ ಫಾಸ್ಟ್ ಆಗಿದ್ರೆ ಎಷ್ಟೋ ಸಮಸ್ಯೆಗಳು, ಅವಘಡಗಳು ಅವು ಮತ್ತು ಅನಾಹುತಗಳನ್ನ ತಪ್ಪಿಸ್ತಕ್ಕಂಥ ಆ, ವಿಚಾರಗಳು ಕೂಡ ಆ, ಸುಲಭ ಆಗ್ತದಾಗ. ಯಾಕಂದ್ರೆ ಇಲ್ಲೇನಾಗ್ತದೆ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗ ಅದು ಇನ್ಸ್ಪೆಕ್ಟರ್ ಬರಬೇಕು, ಠಾಣಾಧಿಕಾರಿ ಅಂತ ಒಬ್ಬ ದಫೇದಾರ್ ಇರ್ತಾರೆ, ಹೆಡ್ ಕಾನ್ಸ್ಟೇಬಲ್ ಮೇಲೆ ಇರ್ತಾರೆ. ಅವ್ರಿಗೆ ಆ ದೂರನ್ನ ದಾಖಲಿಸುವಂತ ಅಧಿಕಾರ ಠಾಣೆ ನಮ್ಮ ಕಾನೂನಲ್ಲಿ ಅವಕಾಶ ಕೊಟ್ಟಿದೆ. ಅದಕ್ಕೆ ಇನ್ಸ್ಪೆಕ್ಟರ್ ಇರಬೇಕು, ಸಬ್ ಇನ್ಸ್ಪೆಕ್ಟರ್ ಇರಬೇಕು ಅಂತ ಏನಿಲ್ಲ. ಬಟ್ ವಿಚಾರನ ಅವ್ರ ಗಮನಕ್ಕೆ ತಂದು ಅದನ್ನ ಒಂದು ಎಫ್ ಐ ಆರ್ ಮಾಡ್ತಕ್ಕಂಥ ಕಂಪ್ಲೇಂಟ್ ಇರ್ಬೋದು, ಅಥವಾ ನಾನ್ ಎಫ್ ಐ ಆರ್ ಮಾಡ್ತಕ್ಕಂಥ ಒಂದು ಕಂಪ್ಲೇಂಟ್ ಇರ್ಬೋದು, ಎನ್ ಸಿ ಮಾಡ್ತಕ್ಕಂಥದ್ದು ಇರ್ಬೋದು, ಇನ್ನೊಂದು ಬೇರೆ ರೀತಿಯಲ್ಲಿ ರಿಜಿಸ್ಟರ್ ಮಾಡ್ತಕ್ಕಂಥ ಅವಕಾಶಗಳು ಕೂಡ ತುಂಬಾ ಇರ್ತವೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಮ್ಮಲ್ಲಿ ಮಾಡೋದಿಲ್ಲ, ಅದೊಂದೇ ಸಮಸ್ಯೆ ಆಗ್ತಾ ಇದ್ವು. ಸಿಬ್ಬಂದಿಗಳಿದ್ದಾಗ ಏನ್ ಮಾಡ್ತಾರೆ, ಪ್ರಕರಣಗಳನ್ನ ದಾಖಲಿಸಿಕೊಳ್ಳಿಕ್ಕೆ ಒಂದು ರೀ- ನೋಂದಾಯಿಸ್ಕೊಳ್ಳಿಕ್ಕೆ ಕೂಡ ಹಿಂದೆ ಮುಂದೆ ನೋಡ್ತಾರೆ. ಠಾಣಾಧಿಕಾರಿ ಬರ್ಬೇಕು, ಅವ್ರು ನಮ್ಗೆ ಹೇಳಿಲ್ಲ, ಮಾಡಬೇಡಿ, ನನ್ಗೆ ಹೇಳೇ ಮಾಡಿ ಅಂತ ಹೇಳಿದ್ದಾರೆ. ಈ ತರ ಎಲ್ಲ ಕೂಡ ನಡ್ಕೊಂಡ್ ಬಂದಿದ್ವಿ, ಹಿಂದೆನೂ ಕೂಡ ಈಗಲೂ ನಡೀತಾನೆ ಇರ್ತವೆ. ಆದ್ರೆ ಅದನ್ನ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ. ನಾವು ನಮ್ಮ ಸೇವೆನಲ್ಲಿ ಮಾಡಿರ್ತಕ್ಕಂಥ ವಿಚಾರ ಹೀಗೇನೆ, ಯಾವುದೇ ಕಂಪ್ಲೇಂಟ್ ಬಂದ್ರು ರಿಜಿಸ್ಟರ್ ಮಾಡದೇ ಇದ್ರು ಕೂಡ ಇಮಿಡಿಯೇಟ್ ಹೋಗಿ ಅಟೆಂಡ್ ಮಾಡಿ ಆ ಸಮಸ್ಯೆಗಳನ್ನ ಹರಿಸ್ಕೊಂಡು ಬರ್ತೀವಿ. ಕಂಪ್ಲೇಂಟ್ ಸತ್ಯ ಇದೆಯೋ ಸುಳ್ಳಿದೆ ಅಂದಾಗಲೇ ನಾವು ಸ್ಥಳಕ್ಕೆ ಹೋದಾಗಲೇ ಗೊತ್ತಾಗೋದು ಮತ್ತು ವಿಚಾರ ಮಾಡಿದಾಗಲೇ ಗೊತ್ತಾಗೋದು. ಅದು ನಂತರ ಅದಕ್ಕೆ ಪರಿಹಾರ ಕಂಡುಹಿಡಿತಕ್ಕಂಥದ್ದು ಎರಡನೇ ವಿಚಾರ. ಯಾವುದೇ ಕಂಪ್ಲೇಂಟು ತಕ್ಷಣ ಠಾಣೆಗೆ ಬಂದ ತಕ್ಷಣ ಅದಕ್ಕೆ ಒಂದು ನಾವು ಇಮಿಡಿಯೇಟ್ ಆಕ್ಷನ್ ತಗೊಂಡ್ರೆ ಖಂಡಿತವಾಗ್ಲೂ ಆ ಸಮಸ್ಯೆಗಳು ಮತ್ತು ಅದನ್ನ ಚಾಲೆಂಜ್ ಅಂತ ಅನ್ಸೋದೇ ಇಲ್ಲ ನಮಗೆ. ಇಲ್ಲ ಅಂದ್ರೆ ಏನಾಗ್ತದೆ, ಅದನ್ನ ನಾವು ಅಟೆಂಡ್ ಮಾಡಲಿಲ್ಲ ಅಂತ ಅಂದ್ರೆ ಅದು ನಮಗೆ ಒಂದಕ್ಕೊಂದು ಬೆಳ್ಕೊಂಡು ಸಮಸ್ಯೆ ಆಗ್ತಾ ಹೋಗ್ತದೆ, ಒಂದಕ್ಕೆ ಒಂದು ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಅದು ಸಣ್ಣ ಅಪರಾಧ ಇರ್ಬೋದು, ದೊಡ್ಡ ಅಪರಾಧ ಇರ್ಬೋದು, ಯಾವುದೇ ಅಪರಾಧ ಆದ್ರೂ ಕೂಡ ಅಷ್ಟೇ. ಒಂದು ಅಪರಾಧ ಘಟಿಸಿದಾಗ ನಾವು ಅದಕ್ಕೊಂದು ಕ್ರಿಯೆಗೆ ಪ್ರತಿಕ್ರಿಯೆ ಬಹಳ ವೇಗವಾಗಿದ್ದಂಥ ಸಂದರ್ಭದಲ್ಲಿ ನಮ್ಗೆ
ಅ- ಅ- ಅದೇ. ಯಾವುದೇ ಕೇಸಸ್ಗಳಾಗಿದ್ರು ಪ್ರಾಥಮಿಕ ಹಂತದಲ್ಲಿ ಅದನ್ನ ಅಟೆಂಡ್ ಮಾಡ್ಬೇಕು
ಕಂಪ್ಲೇಂಟ್ ಬಂದಾಗಲೇ ಇಮಿಡಿಯೇಟ್ ಅಟೆಂಡ್ ಮಾಡಿಬಿಟ್ರೆ ನಮಗೆ ಅರ್ಧ ಸಮಸ್ಯೆ ಆಗ್ತದೆ ಮತ್ತು ದೂರು ಕೊಟ್ಟವ್ರಿಗೂ ಕೂಡ ಒಂದು ಸಮಾಧಾನ ಆಗ್ತದೆ. ನನ್ನ ಕಂಪ್ಲೇಂಟ್ಗೆ ಇಮಿಡಿಯೇಟ್ ಆಕ್ಷನ್ ಬಂತು, ಅಲ್ಲಿ ಏನೋ ಒಂದು ಆಯ್ತು, ಅವ್ರಿಗೆ ಅದು ಬಂದ ತಕ್ಷಣ ಯಾರೋ ಒಂದು ದೂರ ಹೇಳ್ಕೊಂಡ್ ಬಂದ ತಕ್ಷಣ ಅವ್ರ ಜೊತೆ ಒಬ್ರು ಸಿಬ್ಬಂದಿ ಕಳಿಸಿ ಅದೇನಿದೆ ವಿಚಾರ ಮಾಡ್ಕೊಂಬ ನೋಡ್ಕೊಂಬ ಅದೇನಿದೆ ಅಂತ ಹೇಳಿ ಕಳಿಸಿದಾಗ ವಿಚಾರ ಮಾಡು ಅಂತ ಹೇಳಿದಾಗ ಅವ್ರು ಹೋಗಿ ಅವ್ರ ಜೊತೆನೆಲ್ಲ ಅಟೆಂಡ್ ಮಾಡಿದ್ರೆ ಅವ್ರಿಗೆ ಎಷ್ಟೋ ಸಮಾಧಾನ ಆಗ್ತದೆ. ಪ್ರಾಥಮಿಕ ಅಂತಂದ್ರೆ ಇದೆ, ನಮಗೆ ದೂರ ಬಂದ ತಕ್ಷಣ ಮಾಹಿತಿ ಬಂದ ತಕ್ಷಣ ನಾವು ಇಮಿಡಿಯೇಟ್ ಅಟೆಂಡ್ ಮಾಡೋದಿದೆಯಲ್ಲ ತಕ್ಷಣಕ್ಕೆ, ಅದೇ ನಮ್ಗೆ ಅರ್ಧ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥದ್ದು ಆಗಿರ್ತದೆ. ಅದನ್ನು ಮಾಡಿಬಿಟ್ರೆ ನಮಗೆ ಎಷ್ಟೋ ಸಮಸ್ಯೆಗಳು. ಚಾಲೆಂಜ್ ಅಂತ ಅಂದ್ರೆ ಪ್ರತಿ ಪ್ರಕರಣಗಳಲ್ಲೂ ಕೂಡ ಚಾಲೆಂಜ್ ಇದ್ದೇ ಇರ್ತದೆ. ನಾನು ಆಗ್ಲೇ ಹೇಳ್ದಾಗೆ ಯಾವುದೇ ಅಧಿಕಾರಿ ಅವ್ರಿಗೆ ಕೆಲಸ ಗೊತ್ತಿದ್ದಂಥ ಸಂದರ್ಭದಲ್ಲಿ ಯಾವುದೇ ಪ್ರಕರಣ ಅದು ಬಹಳ ಜಟಿಲವಾದ ಸಮಸ್ಯೆ ಇರ್ಬೋದು, ಸಣ್ಣ ಸಮಸ್ಯೆ ಇರ್ಬೋದು, ಯಾವುದೇ ಸಮಸ್ಯೆ ಆದ್ರೂ ಕೂಡ ನಾವು ಅದನ್ನ ಹ್ಯಾಂಡ್ಲ್ ಮಾಡೋ ರೀತಿನ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಮಾಡ್ಕೊಂಡು ಅದನ್ನು ಬಗೆಹರಿಸೋಕ್ಕೆ ಪ್ರಯತ್ನ ಪಟ್ರೆ ಆ ಸಮಸ್ಯೆನ ಪ್ರಾರಂಭಿಕ ಹಂತದಲ್ಲೇ ನಾವು ಬಗೆಹರಿಸ್ಬಿಡ್ಬೋದು. ಇಲ್ಲ ಅಂತ ಅಂದ್ರೆ ಅದು ಒಂದಕ್ಕೊಂದು ಬೆಳಕಲ್ತಾ ಬೆಳಕಲ್ತಾ ಹೋಗಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗ್ತದೆ.
ಸರ್. ಸಾಮಾನ್ಯವಾಗಿ ಈ ಡ್ರಗ್ಸ್, ಗಾಂಜಾ ಇದನ್ನೆಲ್ಲ ಒಂದು ಜಿಲ್ಲೆ ಆ ಜಿಲ್ಲೆಯಲ್ಲಿ ಸಿಕ್ತು, ಈ ಜಿಲ್ಲೆಯಲ್ಲಿ ಸಿಕ್ತು, ಈ ಈ ಕಡೆ ಸಿಕ್ತು, ಅಲ್ಲಿ ಸಿಕ್ ಈ ಇದೆಲ್ಲಾನು ನೋಡ್ತಾ ಇರ್ತೀವಿ ಸರ್. ಈ ಡ್ರಗ್ಸ್ ಜಾಲವನ್ನ ಸಂಪೂರ್ಣವಾಗಿ ಆ ಬುಡ ಸಮೇತ ಕಿತ್ತು ಹಾಕುವಂತ ಕೆಲಸಕ್ಕೆ ಮಾಡೋದಾದ್ರೆ ಯಾವ ರೀತಿ ಆಗೋದಿಲ್ವಾ ಸರ್? ಸಾಧ್ಯವಿಲ್ವಾ ಇದು ಅಂತ ಅನ್ನೋದು?
ಅದು ಒಂದು ಠಾಣಾ ವ್ಯಾಪ್ತಿಲಾಗಲ್ಲ, ಒಂದು ನಗರ ವ್ಯಾಪ್ತಿನಲ್ಲೂ ಕೂಡ ಆಗೋದಿಲ್ಲ, ಸ್ವಲ್ಪ ಕಷ್ಟ ಆಗ್ತದೆ, ಕಷ್ಟ ಸಾಧ್ಯ ಅಂತಾನೆ ಕೂಡ ಹೇಳ್ಬೋದು. ನಾನು ಆಗ್ಲೇ ಹೇಳ್ದಾಗೆ ಅದಕ್ಕೋಸ್ಕರ ಒಂದು ಪ್ರತ್ಯೇಕವಾದ ಟೀಮನ್ನೇ ನಿರ್ವಹಿಸಬೇಕು. ಈಗ ಅದಕ್ಕೋಸ್ಕರ ಪ್ರತ್ಯೇಕ ಠಾಣೆಗಳನ್ನೇ ನೀವು ನಿರ್ ಠಾಣೆಗಳನ್ನೇ ಮಾಡಿದ್ದಾರೆ. ಪ್ರತ್ಯೇಕ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಈ ತರ ಮಾದಕ ದ್ರವ್ಯ ವಸ್ತುಗಳಿಗೆ ಇನ್ನೊಂದು ವಿಚಾರಕ್ಕಾಗಲಿ ಬೇರೆ ಬೇರೆ ಪ್ರತ್ಯೇಕವಾದ ಠಾಣೆಗಳನ್ನೇ ಮಾಡಿದ್ದಾರೆ. ಆ ಠಾಣೆಗಳಲ್ಲಿ ಅದನ್ನು ಪ್ರಕರಣ ದಾಖಲಿಸ್ಕೊಂಡ ತಕ್ಷಣ ನಾವು ಯಾವ ರೀತಿ ಅಂತಂದು ಮೂಲ ಮೂಲನ ಪತ್ತೆ ಹಚ್ಕೊಂಡು ಹೋಗ್ಬೇಕಾಗ್ತದೆ. ಇವತ್ತಿನ ವ್ಯವಸ್ಥೆನಲ್ಲಿ, ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ, ಇನ್ಫ್ಲೂಯೆನ್ಸ್ ವ್ಯವಸ್ಥೆನಲ್ಲಿ ಸ್ವಲ್ಪ ನಾವು ಬಹಳ ಬುದ್ಧಿವಂತಿಕೆಯಿಂದ ಧೈರ್ಯವಾಗಿ ಕೆಲಸವನ್ನು ಮಾಡಿದಾಗ ಖಂಡಿತ ಅದನ್ನ ಬಗೆಹರಿಸಲಿಕ್ಕೆ ಪ್ರಯತ್ನ ಪಡ್ಬೋದು. ಅಕಸ್ಮಾತ್ ಇಲ್ಲ ಇದಿಷ್ಟಕ್ಕೆ ಆಯ್ತು, ಯಾವನೋ ಸಿಕ್ತಾ ಒಂದು ಐವತ್ತು ಗ್ರಾಮ್ ಸಿಕ್ತು, ಒಂದು ಇಪ್ಪತ್ತು ಗ್ರಾಮ್ ಸಿಕ್ತು, ಅವನಲ್ಲಿ ಒಂದು ಎಫ್ ಐ ಆರ್ ಹಾಕ್ಬಿಟ್ಟು ಒಂದು ಪ್ರಕರಣ ದಾಖಲಿಸ್ಬಿಟ್ಟು ಅಷ್ಟಕ್ಕೆ ಬಿಟ್ಬಿಟ್ರೆ ಅದು ಕಷ್ಟ ಆಗ್ತದೆ. ನಾಳೆ ಕೋರ್ಟಲ್ಲೂ ಕೂಡ ನಾಳೆ ಚಾಲೆಂಜ್ ಮಾಡೋದು ಅದನ್ನೇ ಕೇಳೋದವರು, ಆಯ್ತಪ್ಪ ಇದು ಎಲ್ಲಿಂದ ಬಂತು ಅಂತ ಅವ್ನು ಪತ್ತೆ ಮಾಡಿದಿರ ಅಂದ್ರೆ ಯಾರೂ ಉತ್ತರ ಕೊಡ್ತಾ ಇಲ್ಲ. ಎಷ್ಟೋ ಕೇಸ್ಗಳು ವಜಾ ಆಗ್ತಾ ಇರೋದು ಈ ಕಾರಣದಿಂದ ವಜಾ ಆಗ್ತಾ ಇದ್ದಾವೆ. ಆದ್ರೆ ಅದನ್ನ ಶಿಕ್ಷೆ ತಗೋಬೇಕು ಅಂತಂದ್ರೆ ಮೂಲಗಳ ಹುಡಿಕೊಂಡು ಹೋಗ್ಬೇಕಾಗ್ತದೆ. ಸಣ್ಣ ಪುಟ್ಟ ಗಾಂಜಾಗಳು ಇಲ್ಲೆಲ್ಲ ಬೆಳಿತಾರೆ, ಗಾಂಜಾ ಗಿಡ ಇನ್ನೊಂದು ಅದು ಸಣ್ಣ ಪುಟ್ಟ ಬೆಳಿತಾರೆ. ಬಟ್ ಈ ತರ ದ್ರವ್ಯ ಬರ್ತಕ್ಕಂಥದ್ದು ಬೇರೆ ಬೇರೆ ರೀತಿ ಅಧಿಕ ಬೆಲೆ ಬಾಳ್ತಕ್ಕಂಥ ಗಾಂಜಾಗಳಿದಾವಲ್ಲ, ಅವೆಲ್ಲ ಹೊರಗಡೆ ದೇಶದಿಂದಲೇ ಬರ್ತಕ್ಕಂಥದ್ದು ಮತ್ತು ಹೊರಗಡೆ ರಾಜ್ಯದಿಂದ ಬರ್ತಕ್ಕಂಥದ್ದು. ಅದನ್ನ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದು ಬಹಳ ಕಷ್ಟ ಇದೆ ಮಾಡ್ಲಿಕ್ಕೆ. ಈಗ ನೀವು ಹೇಳ್ದಂಗೆ ಈಗ ಮೊನ್ನೆ ಸಿಕ್ಕಂತ ಇದರಲ್ಲಿ ಇಲ್ಲಿ ತಗೊಂಬಂದು ಯಾವುದೋ ಲಿಕ್ವಿಡ್ ತಗೊಂಬಂದು ಎಲ್ಲ ಮಿಕ್ಸ್ ಮಾಡಿ ಮಾಡ್ಕೊಂಡು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಈಗ ತಾನೇ ಪ್ರಾರಂಭ ಹತ್ತು ದಿವಸ ಆಗಿತ್ತು ಅಂತ ಹೇಳಿದ್ರು. ಸದ್ಯ ಪುಣ್ಯಕ್ಕೆ ಅದು ಬೇಗ ಡಿಟೆಕ್ಟ್ ಆಗಿದೆ. ಅದು ಪೊಲೀಸ್ನವ್ರು ಯಾರೇ ಮಾಡಿರ್ಲಿ, ಅದು ಪೊಲೀಸ್ನವ್ರು ಮಹಾರಾಷ್ಟ್ರ ಪೊಲೀಸ್ ಮಾಡಿದ್ರು, ಇವ್ರು ಮಾಡಿದ್ರು, ಎಲ್ಲ ಒಂದೇ. ಅದು ನಮ್ಗೇನಂದ್ರೆ ಜನಗಳ ಸೇಫ್ ಮುಖ್ಯ. ಇಲ್ಲಿ ಯಾರು ಮುಖ್ಯ ಅನ್ನೋದು ಮುಖ್ಯ, ಯಾರು ಮಾಡಿದ್ರು ಅನ್ನೋದು ಮುಖ್ಯ ಅಲ್ಲ. ಇಲ್ಲಿ ಇವಾಗ ನಮ್ಮ ಪೊಲೀಸ್ನವ್ರಿಗೆ ಮಾಹಿತಿ ಸಿಕ್ಕಿಲ್ಲ ಅನ್ನೋದಕ್ಕೋಸ್ಕರ ಅವರು ಬಹಳ ವರ್ಗದ ದೀರ್ಘಾವಧಿ ನಡೆದಿರೋ ಪೊಲೀಸ್ನವರ ವೈಫಲ್ಯನ ನಾನು ಇದರಲ್ಲಿ ಖಂಡಿತ ಹೇಳ್ಬೋದಾಗಿತ್ತು.
ಬಂದು ಹತ್ತು ದಿವಸಕ್ಕೆ ಅದನ್ನ ಪತ್ತೆ ಮಾಡಿದ್ದಾರೆ. ಅಂದ್ರೆ ಅಲ್ಲಿ ಯಾರೋ ಒಬ್ಬ ಆರೋಪಿ ಸಿಕ್ಕಿದ್ದಾನೆ, ಅವನು ಈ ತರ ಮೈಸೂರಲ್ಲಿ ಮಾಡ್ಲಿಕ್ಕೆ ತಗೊಂಡೋಗಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಬಸ್ನಲ್ಲೇ ಬರ್ತದೆ, ಪ್ಯಾಕೆಟ್ ಗಟ್ಟಲೆ ಬರ್ತಾ ಇದೆ. ಬಸ್ನಲ್ಲಿ ಚೆಕ್ ಪೋಸ್ಟ್ಗಳಲ್ಲೆಲ್ಲ ಒಂದು ಪ್ರ- ಇದು ಸ್ಪೀ ಅದು ಆ, ಇದ್ರ ಪೋಸ್ಟ್ ಕೊರಿಯರ್ ಸರ್ವಿಸ್ಗಳಲ್ಲೂ ಕೂಡ ಬರ್ತಾ ಇದೆ ಅಂತ ಎಲ್ಲ ಕೇಳ್ಪಟ್ಟಾಗ ಇದನ್ನ ನಾವು ಸರಿಯಾದ ರೀತಿಯಲ್ಲೂ ಕೂಡ ಮಾಹಿತಿಗಳನ್ನ ತಗೊಂಡು ಅದನ್ನು ಸಂಗ್ರಹಿಸಿ ಅದನ್ನು ಪತ್ತೆ ಮಾಡಲಿಕ್ಕೆ ಪ್ರಯತ್ನ ಪಡಬೇಕು. ಅದಕ್ಕೊಂದು ಟೀಮ್ ವರ್ಕ್ ಅಂತ ಆಗ್ಬೇಕಾಗ್ತದೆ. ಟೀಮ್ ವರ್ಕ್ ಮಾಡ್ಬೇಕಾದ್ರೆ ಸಪ್ರೇಟೇ ಒಂದು ಟೀಮ್ ಮಾಡ್ಬೇಕಾಗ್ತದೆ. ಪೊಲೀಸ್ ಸ್ಟೇಷನ್ ಅದಕ್ಕೋಸ್ಕರ ಸಪ್ರೇಟ್ ಮಾಡಿದ್ದಾರೆ. ಮುಂದಕ್ಕೂ ಅದನ್ನ ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನ ಪತ್ತೆ ಮಾಡಲಿಕ್ಕೆ ಅವಕಾಶ ಇದೆ ಅದಕ್ಕೆ.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.